ಹಲೋ ಸ್ನೇಹಿತರೆ, welcome back to Shubha Pooja tips. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಾರಾಹಿ ದೇವಿಯನ್ನು ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ, ಹಾಗೆಯೇ ಧೂಮಾವತಿ ವಾರಾಹಿ ಅಂತಲೂ ಕರೀತಾರೆ. ಯಾಕೆ ಈ ಹೆಸರು ಬಂತು ಅಂದರೆ, ಅಮ್ಮನನ್ನು ಕತ್ತಲೆ ಆದ ಮೇಲೆ ಪೂಜೆ ಮಾಡೋದ್ರಿಂದ, ಅದರಲ್ಲೂ ತಂತ್ರಶಾಸ್ತ್ರದ ಪ್ರಕಾರ ನಾವು ಸೂರ್ಯಾಸ್ತದ ನಂತರ ಅಥವಾ ಸೂರ್ಯೋದಯದ ಮೊದಲು ನಾವು ಪೂಜೆಯನ್ನು ಮಾಡಬೇಕು. ಅಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ಇಲ್ಲ ಅಂದರೆ ರಾತ್ರಿ ಆರು ಗಂಟೆ ಮೇಲೆ, ಅಂದರೆ ಕತ್ತಲೆ ಆದಮೇಲೆ ಅಮ್ಮನನ್ನು ಪೂಜಿಸೋದ್ರಿಂದ ಅಮ್ಮನ ಶಕ್ತಿ ತುಂಬಾ ಜಾಸ್ತಿ ಇರುತ್ತೆ. ನಾವು ಏನು ಅಂದುಕೊಂಡು ಅಮ್ಮನನ್ನು ಪೂಜೆ ಮಾಡಿದ್ರೆ ಆ ವರವನ್ನು ತಕ್ಷಣ ಅಮ್ಮ ಕೊಡ್ತಾಳೆ. ನಮ್ಮ ಕಷ್ಟಗಳು ಏನೇ ಕಷ್ಟ ಇದ್ದರೂ ಕೂಡ ನೀವು ಈ ಕಷ್ಟಗಳನ್ನು ಪರಿಹಾರ ಮಾಡ್ಕೊಬೋದು. ವಾರಾಹಿ ದೇವಿಯ ಮಂತ್ರವನ್ನು ನೀವು ರಾತ್ರಿ ಮಲಗೋ ಸಮಯದಲ್ಲಿ ಒಂಬತ್ತು ಸಾರಿ ಹೇಳ್ಕೊಬೇಕಾಗತ್ತೆ. ಅದಕ್ಕೂ ಮೊದಲು ನಿಮ್ಮ ಕಷ್ಟ ಏನಿದೆ ಆ ಕಷ್ಟವನ್ನು ಹೇಳ್ಕೊಬೇಕು ಸ್ನೇಹಿತರೆ. ನೀವು ಹತ್ತಾರು ಕಷ್ಟಗಳನ್ನು ಹೇಳ್ಕೊಳ್ಳೋದ್ರ ಬದಲು ನಿಮಗೆ ಒಂದು ಕಷ್ಟ ಮೊದಲು ನಾವು ಪ್ರಯತ್ನ ಪಡಬೇಕಾಗಿರೋದು ಯಾವುದಾದ್ರೂ ಚಿಕ್ಕ ಕಷ್ಟ ಇರುತ್ತಲ್ಲ ಅದನ್ನು ಹೇಳ್ಕೊಳ್ಳಿ. ಅದು ನೆರವೇರಿದ ತಕ್ಷಣ ನಿಮಗೆ ಒಂದು ನಂಬಿಕೆ ಅನ್ನೋದು ಕೂಡ ಬರುತ್ತೆ. ಆಗ ಅಮ್ಮನಿಗೆ ದೊಡ್ಡ ದೊಡ್ಡ ಕಷ್ಟಗಳನ್ನು ಹೇಳ್ಕೊಂಡ್ರೂ ಕೂಡ ಅಮ್ಮ ತೀರಿಸ್ತಾಳೆ. ನಿಮ್ಮ ನಂಬಿಕೆಗೋಸ್ಕರ ನಾನು ಮೊದಲು ಚಿಕ್ಕ ಕಷ್ಟವನ್ನು ಹೇಳ್ಕೊಳ್ಳಿ ಅಂತ ಹೇಳ್ತೀನಿ. ಅಂದರೆ ಈಗ ನಿಮಗೆ ಒಂದು ಕೋಟಿ ಸಾಲ ಇದೆ ಅನ್ನೋದಾದರೆ ನಿಮಗೆ ಒಂದು ಐವತ್ತು ಸಾವಿರ ಸಾಲ ತೀರೋದಾಗಲಿ, ಅಥವಾ ಒಂದು ಲಕ್ಷ ಸಾಲ ತೀರಬೇಕು ಅಂತ ಅಮ್ಮನನ್ನು ಬೇಡ್ಕೊಳ್ಳೋದಾಗಲಿ, ಅಥವಾ ನನಗೆ ಒಂದು ಮೊದಲು ಒಂದು ಬಾಡಿಗೆ ಮನೆ ಬೇಕು ಅಥವಾ ಲೀಸ್ ಮನೆ ಬೇಕು, ನಂತರ ನನಗೆ ಸ್ವಂತ ಮನೆ ಬೇಕು, ಈ ರೀತಿಯಾಗಿ ಕೇಳ್ಕೊಳ್ಳೋದಾಗಲಿ. ಯಾಕೆಂದರೆ ನಿಮಗೆ ಚಿಕ್ಕ ಆಸೆ ನೆರವೇರಿದ ಮೇಲೆ ನಿಮಗೆ ತುಂಬಾ ಕಾನ್ಫಿಡೆಂಟ್ ಬರುತ್ತೆ. ಹೌದು, ಅಮ್ಮ ನನ್ನ ಕಷ್ಟಗಳನ್ನು ತೀರಿಸ್ತಾಳೆ ಅಂತ ನಿಮಗೆ ಕಾನ್ಫಿಡೆಂಟ್ ಬಂದಿದ್ದಾದಮೇಲೆ ನೀವು ದೊಡ್ಡ ಕಷ್ಟವನ್ನು ಹೇಳ್ಕೊಬೋದು. ಹಾಗಾಗಿ ಮೊದಲು ನೀವು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಗಲಿ, ಏನೇ ಕಷ್ಟ ಇರಲಿ, ಯಾವುದಾದ್ರೂ ಒಂದನ್ನು ಹೇಳ್ಕೊಂಡು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ನೀವು ರಾತ್ರಿ ಊಟ ಎಲ್ಲ ಆದಮೇಲೆ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಒಂದು ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೆಳಗಡೆ ಕೂತ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಕಾಟ್ ಮೇಲೆ, ಮಂಚದ ಮೇಲೆ ಕೂತ್ಕೊಳ್ಳೋದು, ಹಾಸಿಗೆ ಮೇಲೆ ಕೂತ್ಕೊಳ್ಳೋದು ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಾನ್ ವೆಜ್ ತಿಂದು ಕೂಡ ಈ ಮಂತ್ರವನ್ನು ಹೇಳಬಾರ್ದು. ಇನ್ನು ಈ ಮಂತ್ರವನ್ನು ನೀವು ಒಳ್ಳೆಯ ದಿನಗಳು ಅಂದರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಹೇಳಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅತಿ ಶೀಘ್ರವಾಗಿ ನಿಮ್ಮ ಕನಸು ನನಸಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಆಸೆ ನೆರವೇರುತ್ತೆ, ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಮ್ಮನ ಮಂತ್ರ ಹೇಳೋಕ್ಕೆ ಒಂದು ಪ್ರಶಾಂತವಾದ ಜಾಗವನ್ನು ಆರಿಸ್ಕೊಳ್ಳಿ. ಅದು ರೂಮ್ ಆದರೂ ಪರವಾಗಿಲ್ಲ, ಡೈನಿಂಗ್ ಹಾಲ್ ಆದರೂ ಪರವಾಗಿಲ್ಲ, ಅಥವಾ ಹಾಲಲ್ಲಿ ಎಲ್ಲಾದರೂ ಪರವಾಗಿಲ್ಲ. ಅಥವಾ ನಾವು ಅಲ್ಲೆಲ್ಲ ನನಗೆ ತುಂಬ ಶಬ್ದ ಬರ್ತಾ ಇದೆ ಅನ್ನೋರು ನೀವು ದೇವ್ರ ಮನೇಲಿ ಕೂತ್ಕೊಂಡು ಹೇಳ್ಕೊಬೋದು ಸ್ನೇಹಿತರೆ.
ಹಾಗಾಗಿ ಊಟ ಆದಮೇಲೆ ರಾತ್ರಿ ಮಲಗೋ ಸಮಯದಲ್ಲಿ ಆದಷ್ಟು ನೀವು ರೂಮಲ್ಲಿ ಹೇಳ್ಕೊಂಡು ಹಾಗೇ ಮಲಗಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಒಂದು ಜಾಗದಲ್ಲಿ ಕೂತ್ಕೊಂಡು ಅಮ್ಮನನ್ನು ನೀವು ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ಅಥವಾ ಅಮ್ಮನನ್ನು ಭಾವಚಿತ್ರ ಇಲ್ಲಿ ಫೋನಲ್ಲಿ ಕೂಡ ನೀವು ಅಮ್ಮನನ್ನು ನೋಡಿ ನೀವು ಕೂಡ ಹೇಳ್ಕೊಬೋದು. ಅಮ್ಮನನ್ನು ನೋಡ್ತಾ ನೀವು ನಿಮ್ಮ ಕಷ್ಟವನ್ನು ಮೊದಲು ಹೇಳ್ಕೊಬೇಕಾಗತ್ತೆ. ಹೇಳ್ಕೊಂಡು ನಂತರ ಅಮ್ಮ ನನ್ನ ಕಷ್ಟವನ್ನು ಬಗೆಹರಿಸಮ್ಮ ಅಂತ ಹೇಳ್ಕೊಂಡು ಈ ಮಂತ್ರವನ್ನು ನೀವು ಒಂಬತ್ತು ಸಾರಿ ಹೇಳ್ಬೇಕಾಗತ್ತೆ. ನಂತರ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ, ಈ ಮಂತ್ರವನ್ನು ಒಂಬತ್ತು ಸಾರಿ ಹೇಳ್ಬೇಕಾಗತ್ತೆ. ಅಶ್ವಾರೂಢ ಅಪರಾಜಿತ ವಾರಾಹಿ, ಅಶ್ವಾರೂಢ ಅಪರಾಜಿತ ವಾರಾಹಿ, ಅಶ್ವಾರೂಢ ಅಪರಾಜಿತ ವಾರಾಹಿ. ಈ ಮಂತ್ರವನ್ನು ನೀವು ಒಂಬತ್ತು ಸಾರಿ ಹೇಳಿ ಅಮ್ಮನನ್ನು ನೀವು ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ಹಾಗೆ ಮಲಗಬೇಕಾಗತ್ತೆ. ನಿಮ್ಮ ಕಷ್ಟ ಏನಿದೆ ಅದನ್ನು ಹೇಳಿ ನಂತರ ಅಮ್ಮನ ಮಂತ್ರವನ್ನು ಒಂಬತ್ತು ಸಾರಿ ಬರೆಯೋದಾಗಲಿ ಅಥವಾ ಒಂಬತ್ತು ಸಾರಿ ಹೇಳಿದ್ರೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ನಿಮ್ಮ ಕಷ್ಟಗಳನ್ನೆಲ್ಲ ಅಮ್ಮ ಬಗೆಹರಿಸ್ತಾಳೆ. ಬೆಳಗಾಗುವಷ್ಟರಲ್ಲೇ ನಿಮಗೇನು ಕಷ್ಟ ನಾನು ಮೊದಲೇ ತಿಳಿಸಿದ್ನಿ, ಚಿಕ್ಕ ಚಿಕ್ಕ ಕಷ್ಟಗಳನ್ನು ಮೊದಲು ಹೇಳ್ಕೊಳ್ಳಿ. ನಿಮಗೆ ಕಾನ್ಫಿಡೆಂಟ್ ಬಂದ ಮೇಲೆ, ನಿಮಗೆ ನಂಬಿಕೆ ಬಂದ ಮೇಲೆ ನೀವು ನೀವು ಆಗ ದೊಡ್ಡ ದೊಡ್ಡ ಕಷ್ಟಗಳನ್ನು ಹೇಳ್ಕೊಬೇಕಾಗತ್ತೆ. ಹಾಗಾಗಿ ಅಮ್ಮನನ್ನು ನಂಬಿ ಸ್ನೇಹಿತರೆ, ಅಮ್ಮನನ್ನು ನಂಬಿದರೆ ಖಂಡಿತ ನಿಮಗೆ ವಾರಾಹಿ ದೇವಿ ಕೈ ಬಿಡಲ್ಲ. ಎಷ್ಟೋ ಜನರಿಗೆ ಅಮ್ಮ ಒಳ್ಳೇದು ಮಾಡಿದಾಳೆ. ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಅಮ್ಮನ ಹತ್ರ ನಾನು ಕೂಡ ಬೇಡ್ಕೊಂತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳು, ಇನ್ನೂ ಅಮ್ಮನ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ, ಅಮ್ಮನನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ, ಆದಷ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.